ಮುತ್ತು ಬಿತ್ತುವ ರೈತರಿವರು, ಮುತ್ತು ಬಿತ್ತುವ ರೈತರಿವರು, ರಾಜೀಪ ಮಣಿಮಯ ರತ್ನ
ರೈತಾರಿವರು, ಮುತ್ತೋ ಬೆಳೆ ರೈತಾರಿವರು, ರತ್ನಪೀಠದಲ್ಲಿ ರಾಜ
ರಾಜಧಿರಾಜ ಶ್ರೀರಾಮ
ಶ್ರೀರಾಮ ಕೊಳ್ಳಿರಲು ಮಾತರುತ್ತಾರೆ ಶರದಾರತಿಯ
ತಾಯಮ್ಮ ತರುತ್ತಾರೆ ವಿಸರ ಏಳು ಕೇದಿಗೆ ಗಿರಿಮೂಚಿ, ಏಳು ಕೇದಿಗೆಯ ಗಿರಿಮೂಚಿ ತಂದಂತ ತಾಯಮ್ಮ ತಂದಂತಾರತ್ಯ ಬೇಲಾಗಿರೆ.
ಎದಗೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿನೂತನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಈ ಸೋಬಾನೆ ಹಾಡುಗಳ ಮಾಲಿಕೆ ಆರಂಭಿಸಿದ ಬಳಿಕ ಸಾವಿರಾರು ಮಂದಿ ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಜೊತೆಗೆ ಅನೇಕ ಹೊಸ ಹಾಡುಗಾರರಿಗೆ ಈ ಒಂದು ಕಾರ್ಯಕ್ರಮ ಪ್ರೇರಣೆಯಾಗಿದೆ ಎನ್ನುವುದನ್ನು ಕೂಡ ನಾವು ತಿಳಿದುಕೊಂಡಿದ್ದೇವೆ. ಮತ್ತು ಈಗಾಗಲೇ ಸಾಕಷ್ಟು ಎಪಿಸೋಡ್ಗಳನ್ನು ತಾವು ನೋಡಿರ್ತೀರಿ. ಮಹಿಳಾ ಸಂಘಟನೆಗಳಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಈ ಸಂಜೀವಿನಿ ಸಂಘ ಇರ್ಬೋದು, ಈ ಥರ ಇನ್ನಿತರ ಅನೇಕ ಸಂಘಟನೆಗಳು ಅವರ ಸದಸ್ಯರನ್ನು ಸೇರಿಸಿ ಸೋಬಾನೆ ಹಾಡುಗಳನ್ನು ಕಲಿಯುವಂಥ ಒಂದು ಕಾರ್ಯ ಕೂಡ ನಡೆದಿದೆ. ವಿಶೇಷವಾಗಿ ಈ ಒಂದು ಹಾಡಿಗೆ ಇವತ್ತು ನಾವಿರುವಂಥದ್ದು ಈ ಕೂತ್ಕುಂಜ ಗ್ರಾಮದ ಚಿದ್ಗಲ್ನಲ್ಲಿ. ಇಲ್ಲಿ ಒಂದಷ್ಟು ಮಂದಿ ಇದಕ್ಕೆ ಪ್ರೇರಣೆಯಾಗಿದ್ದಾರೆ, ಒಂದಷ್ಟು ಮಂದಿ ಹಾಡುಗಾರರನ್ನ ಇಲ್ಲಿ ಸೇರಿಸಿದ್ದಾರೆ. ಅವರ ಇಂಡಿವಿಜುವಲ್ ಅಂದರೆ ವೈಯಕ್ತಿಕವಾದ ಹಾಡುಗಳನ್ನು ನಮ್ಮ ಎರಡು ಎಪಿಸೋಡ್ಗಳಲ್ಲಿ ತಾವು ವೀಕ್ಷಿಸಿದ್ದೀರಿ, ಅನೇಕ ಹಾಡುಗಳನ್ನು ಹೇಳಿದ್ದಾರೆ. ಇವತ್ತು ಗುಂಪಾಗಿ ಹಾಡಲಿಕ್ಕೆ ಒಂದಷ್ಟು ಮಂದಿ ನಮ್ಮೊಂದಿಗೆ ಇದ್ದಾರೆ. ವಿಶೇಷವಾಗಿ ಶ್ರೀಮತಿ ಚಂದ್ರಾವತಿ ಹೊನ್ನಪ್ಪಗೌಡ ಚಿದ್ಗಲ್ ಅವರು ಮಹಿಳಾ ಸಂಘಟನೆ ಅಧ್ಯಕ್ಷೆ, ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇರುವಂತಹ ಸಂಘಟಕಿ. ಅವರು ಒಂದಷ್ಟು ಹಾಡುಗಾರರನ್ನು ಇಲ್ಲಿ ಕಲೆ ಹಾಕಿ ನಮ್ಮ ವೀಕ್ಷಕರ ನಮ್ಮ ಈ ಸೋಬಾನೆ ಸೊಗಡು ಹಾಡುಗಳ ಮೂಲಕ ಪ್ರಸ್ತುತಪಡಿಸುವಂಥ ಕಾರ್ಯ ಕೂಡ ಆಗಿದೆ. ನಮ್ಮೊಂದಿಗೆ ಚಂದ್ರಕ್ಕ ಇದ್ದಾರೆ. ನಮಸ್ತೆ.
ನಮಸ್ತೆ.
ಬಹುಶಃ ಅನೇಕ ಎಪಿಸೋಡ್ಗಳಲ್ಲಿ ತಾವು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀರಿ. ಬಹುಶಃ ಹಿರಿಯ ಹಾಡುಗಾರರಿಂದ ಯುವ ಹಾಡುಗಾರರವರಿಗೆ ಹಾಡಿದ್ದಾರೆ. ನಿಮಗೂ ಕೂಡ ಎಲ್ರಿಗೂ ಈ ಕಾರ್ಯಕ್ರಮ ಒಂದು ಪ್ರೇರಣೆಯಾಗಿದೆ ಅಂತ ಭಾವಿಸ್ತೇನೆ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಏನು ಮೇಡಮ್?
ಕಾರ್ಯಕ್ರಮದ ಬಗ್ಗೆ ನಾನೊಂದು ಈ ಸೋಬಾನೆ ಹಾಡು ಅಂತ ಹೇಳುವಾಗ ನನಗಂತೂ ಖುಷಿಯಾಯಿತು.
ಹ್ಞೂ
ನಾವು ಒಂದು ಮದುವೆ ಸಮಾರಂಭಗಳಲ್ಲಿ ಹೋಗುವಾಗ ಅಲ್ಲಿ ಸೋಬಾನೆ ಹಾಡಲಿಕ್ಕೆ ಇರುವುದಿಲ್ಲ ಯಾರು ಸಹ.
ಹ್ಞೂ ಹ್ಞೂ
ಇದು ನಿಜವಾಗಿ ಒಂದು ಸಂಸ್ಕೃತಿ. ಒಂದು ಈ ಸೋಬಾನೆ ಅಂತ ಹೇಳಿದರೆ ಮದುಮಕ್ಕಳಿಗೆ ಸಂತೋಷವಾಗಿ ಇರುವಂಥ ಸಮಯದಲ್ಲಿ ಅವರಿಗೆ ಆಶೀರ್ವಾದವಾಗ್ತದೆ, ಲಕ್ಷ್ಮೀ ವೆಂಕಟರಮಣ ದೇವರ ಆಶೀರ್ವಾದವೂ ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸೋಬಾನೆ ರೀತಿಯಲ್ಲಿ ಅವರಿಗೆ ಆಶೀರ್ವಾದಿಸುವಂಥ ರೀತಿಯಲ್ಲಿ ಸೋಬಾನೆ ಹಾಡುಗಳು, ಅದರಲ್ಲಿ ಬೇರೆ ಬೇರೆ ಹಾಡುಗಳಿವೆ. ಇಂಥ ಈ ಸಂಸ್ಕೃತಿಗಳು ಮೊದಲಿಂದ ಪರಂಪರೆಯಿಂದ ಬಂದಂಥ ಸಂಸ್ಕೃತಿಯು, ಈ ಸಂಸ್ಕೃತಿ ನಶಿಸಿ ಹೋಗಬಾರ್ದು ಎಂಬ ದೃಷ್ಟಿಯಿಂದ ನನಗೆ ಹಾಡಲಿಕ್ಕೆ ಬರುವುದಿಲ್ಲ.
ಹ್ಞೂ
ಏನಾದರೂ ಫಂಕ್ಷನಿಗೆ ಹೋದಲ್ಲಿ ಚಂದ್ರಕ್ಕ ನೀವು ಸೋಬಾನೆ ಹಾಡಿ ಸೋಬಾನೆ ಹಾಡಿ ಅಂತ ಹೇಳೋದು. ಆಗ ನನಗೆ ಆಗೋದು ನಾನು ಕಲಿಬೇಕು ಕಲಿಬೇಕು ಅಂತ ಆಗೋದು, ಮತ್ತೆ ಬಾಕಿ ಆಗ್ತದೆ ಅಲ್ಲಿಗೆ. ಹಾಗೆ ನಾನು ಇವರನ್ನೆಲ್ಲ ಒಂದು ಸೇರಿಸಿ ನಮ್ಮ ಒಂದು ಪರಿಸರದಲ್ಲಿ ಸಹ ಈ ಸೋಬಾನೆ ಕಾರ್ಯಕ್ರಮ ನಶಿಸಿ ಹೋಗಬಾರ್ದು, ಇನ್ನು ಇದ್ದ ಯುವ ಪೀಳಿಗೆಯವರು ಇನ್ನು ಕಲಿಬೇಕೆಂಬ ದೃಷ್ಟಿಯಿಂದ. ಹಾಗೆ ಇವರು ತುಂಬ ಏಜ್ ಆದವರು ಇದ್ದಾರೆ. ಇವರು ನಮ್ಮ ಅತ್ತೆಯವರು.
ಅವರ ಎಲ್ಲರ ಹೆಸರುಗಳನ್ನು ಒಮ್ಮೆ ಹೇಳಿ ಮತ್ತೆ ಸೋಬಾನೆ ಹಾಡುಗಳನ್ನು ಆರಂಭಿಸೋಣ.
ಇವರು ಪದ್ಮಾವತಿ ಚಿನ್ನಪ್ಪಗೌಡ ಅಂತ, ಇವರು ಸಹ ಸೋಬಾನೆ ಹಾಡುವರು, ನಮ್ಮ ಫ್ಯಾಮಿಲಿಯವರು ಚಿದ್ಗಲ್ ಹಾಡಿದ್ದಾರೆ, ಇವಾಗಲೇ ಹಾಡಿದ್ದಾರೆ.
ಹಾಡಿದ್ದಾರೆ ಈಗಾಗಲೇ ನಮ್ಮ ಎಪಿಸೋಡ್ನಲ್ಲಿ.
ಇವರಿಗೊಂದು 50-55 ವರ್ಷ ಆಗ್ಬೋದು ಅಂತ, 55 ವರ್ಷ, 53 ಆಯಿತು.
ಹ್ಮ್ ಹ್ಮ್
ಇವರು ಸಹ ನಮ್ಮ ಹಿರಿಯವರು, ನಮ್ಮ ಅತ್ತಿಗೆ ಆಗಬೇಕು ಇವರು, ನಮ್ಮ ಕೂತುಂಜ ಗ್ರಾಮದವರು ಇವರು. ಹಾಗೆ ಇವರಿಗೆ ಸಹ ಒಂದು 60 ವರ್ಷ, 62 ಆಯಿತು. ಇವರೆಲ್ಲ ನಮ್ಮ ಏಜ್ ಆದವರೇ, ಆದರೂ ನಾವು ಹಿರಿಯವರನ್ನೊಂದು ಒಗ್ಗೂಡಿಸಿಕೊಂಡು ಇವರು ದೇವಕಿ ಧರ್ಮಪಾಲ ಅಂತ, ಇವರು ನಮ್ಮ ಫ್ಯಾಮಿಲಿಯವರೇ, ನಮ್ಮ ಚಿದ್ಗಲವರು.
ಸರಿ, ಹೆಸರುಗಳನ್ನು ಹೇಳಿ.
ಅವರು ಚಂದ್ರಾವತಿ ಭಾಸ್ಕರ ಗೌಡ ನಮ್ಮ ಫ್ಯಾಮಿಲಿಯವರು. ಅವರು ವೇದ ಬಾಲಕೃಷ್ಣ ಅಂತ ಇಲ್ಲಿ ಹೊಸಕ್ಲು ಇದೇ ಮನೆಯವರು ಇವರು. ಆಚೆ ಹೇಮಾ ವಸಂತ ಅಂತ ಚಿದ್ಗಲ್ ನನ್ನ ಅಕ್ಕ ಅವರು. ಅವರು ಶೇಷವೇಣಿ ಬಾಲಕೃಷ್ಣ ಕುಳ್ಳಾಜೆ ಗುಡ್ಡೆ ಮನೆಯವರು. ಅವರು ದಮಯಂತಿ ಬೆಳ್ಳಿಯಪ್ಪಗೌಡ ಕಾರ್ಜ ಮನೆಯವರು. ಅವರು ವಿಂಧ್ಯ ಜೀವನ್ ಬಿಳಿಮಲೆ ಚಿದ್ಗಲ್ ಅವರು.
ಸರಿ ಸರಿ
ಇವರೆಲ್ಲ ನಾವೆಲ್ಲ ಇಲ್ಲೇ ಹತ್ತಿರ ಮನೆಯವರೇ, ನಾವು ಸಂಘಟನೆ ಮಾಡಿಕೊಂಡು ನಾವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಸರಿ, ಓಕೆ, thank you.
ಹಾಗೆ
ಪ್ರಿಯ ವೀಕ್ಷಕರೇ, ಇದು ಅವರ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಈ ಸೋಬಾನೆ ಹಾಡುಗಳಿಗೆ ಅವರ ಪ್ರೇರಣೆ ಮತ್ತು ಆಸಕ್ತಿಯ ವಿಚಾರವನ್ನು ಕೂಡ ಹೇಳಿಕೊಂಡಿದ್ದಾರೆ. ಮುಂದೆ ಈ ಸೋಬಾನೆ ಗುಂಪು ಹಾಡನ್ನು ಕೇಳೋಣ.
ಮುತ್ತು ಬಿತ್ತುವ ರೈತಾರಿವರು, ಮುತ್ತು ಬಿತ್ತುವ ರೈತಾರಿವರು, ಮುತ್ತು ಬಿತ್ತಿ ತೆನೆ ಕೈ ಕೊಯ್ದು ಕನ್ಯೆಯರ ತಲೆ ಮೇಲೆರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೇಶ ಚೆಲ್ಲಿರೋ.
ರೈತಾರಿವರು, ಮುತ್ತು ಬೆಳೆಸುವ ರೈತಾರಿವರು, ಮುತ್ತು ಬೆಳೆಸುವ ಕಾಯ್ದು ಚೆಲ್ಲಿರೋ ಬಲ ಚೆಲ್ಲಿರೋ ಚೆಲ್ಲಿರೋ.
ಅವಲ ಬಿತ್ತುವ ರೈತಾರಿವರು, ಅವಲ ಬಿತ್ತುವ ರೈತಾರಿವರು, ಅವಲ ಬಿತ್ತಿ ತೆನೆ ಕೈ ಕೊಯ್ದು ಕನ್ಯೆಯರ ತಲೆ ಮೇಲೆರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೇಶ ಚೆಲ್ಲಿರೋ.
ಹಾಕುವ ರೈತಾರಿವರು, ಹೊಳ ಬೆಳೆಸುವ ರೈತಾರಿವರು, ಹಾಕಿ ತೆಗೆದು ಬಿರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೇಶ ತೆಲ್ಲಿರೋ.
ರತ್ನ ಬಿತ್ತುವ ರೈತಾರಿವರು, ರತ್ನ ಬಿತ್ತುವ ರೈತಾರಿವರು, ರೈತ ಬಿತ್ತಿ ತೆನೆ ಕೈ ಕೊಯ್ದು ಕನ್ಯೆಯರ ತಲೆ ಮೇಲೆರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೇಶ ಚೆಲ್ಲಿರೋ.
ಬಿತ್ತುವ ರೈತಾರಿವರು, ರೈತ ಬೆಳೆಸುವ ರೈತಾರಿವರು, ಅಂತ ತೆಗೆದು ಬಿರಿಸಿ ಎಡ ಚೆಲ್ಲಿರೋ ಬಲ ಚೆಲ್ಲಿರೋ ದೇಶ ಚೆಲ್ಲಿರೋ.
ರಾಜೀಪ ಮಣಿಮಯ ರತ್ನ
ಪೀಠದಲ್ಲಿ ರಾಜ
ರಾಜ ಶ್ರೀರಾಮ
ಶ್ರೀರಾಮ ಕೊಳ್ಳಿರಲು ರಾಜೀವಾಂಬಕಿ ಸೀತೆ ಎಡದೋಳೋಪಿರಲು ರಾಜಾವದನೆ ಹರಿವಾಣದಲ್ಲಿ ರಾಜಿಸುವಾರತಿಯ ಬೆಳಗಿರೆ. ಕನಕ ಕುಂಡಲ ಹರ ಕೌಸ್ತುಭಾಂಕಿತಗೆ ಕನಕಾಂಬರ ರತ್ನಮಣಿ ಭೂಷಣಗೆ ಕನಕ ಕಿರೀಟ ಕುಂಡಲಾಲಂಕೃತಗೆ ಕನಕಾಭರಣಾದಿ ಕಮಲ ನಯನನಿಗೆ ಕನಕಾದಾರತಿಯ ಬೆಳಗಿರೆ. ಮುತ್ತಿನೋಲೆಯ ಹರಪದ ಕೈಟವಳು ಮುತ್ತಿನ ಕಡಗ ಮುಂಗೈಯೊಳೋ ಪಿರಲು ಮುತ್ತೈದೆಯರು ರಘುತಮ ಸೀತೆಗೆ ಮುತ್ತಿನಾರತಿಯ ಬೆಳಗಿರೆ.
ತಾಯಮ್ಮ
ಮಾತರುತ್ತಾರೆ ಶರದಾರತಿಯ
ವಿಸರ ಏಳು ಕೇದಿಗೆ ಗಿರಿಮೂಚಿ, ಏಳು ಕೇದಿಗೆಯ ಗಿರಿಮೂಚಿ ತಂದಂತ ತಾಯಮ್ಮ ತಂದಂತಾರತ್ಯ ಬೇಲಾಗಿರೆ.
ಎದಗೆ
ಅಕ್ಕನೋ ತರುತ್ತಾಲೆ ನಿಂಬೆ ಹಣ್ಣಿನ ರತಿಯ ಏಳು ಕೇದಿಗೆ ಗಿರಿಮೂಚಿ, ಏಳು ಕೇದಿಗೆಯ ನಿಂಬೆ ಹಣ್ಣನ್ನು ನಡುವಲಿರಿಸಿ ಅಕ್ಕ ತಂದಂತಾರತ್ಯ
ಬೆಳಗಿರೆ. ಅಮ್ಮ ತರುತ್ತಾರೆ
ತಂಗಿಯೋ ತರುತ್ತಾರೆ ಬಾಳೆಹಣ್ಣಿನ ರತಿಯ ಏಳು ಕೇದಿಗೆ ಗಿರಿಮೂಚಿ, ಏಳು ಕೇದಿಗೆಯ ಬಾಳೆಹಣ್ಣನ್ನು ನಡುವಲಿರಿಸಿ ತಂದಂತಾರತ್ಯ
ಬೆಳಗಿರೆ ಶೋಭನೆ.
ಶೋಭನೆ.
ವೀಕ್ಷಕರೇ, ಕೇಳಿದ್ರಲ್ಲ, ತುಂಬ ಆಸಕ್ತಿಯಿಂದ ಈ ಕೂತ್ಕುಂಜ ಗ್ರಾಮದ ಚಿದ್ಗಲ್ನಲ್ಲಿ ಮಹಿಳೆಯವರೇ ಸೇರಿ ಈ ಒಂದು ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಸೋಬಾನೆ ಹಾಡುಗಳ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಂಡಿದ್ದಾರೆ, ಸಂವಾದ ನಡೆಸಿದ್ದಾರೆ. ಒಟ್ಟು ಈ ಸೋಬಾನೆ ಸೊಗಡು ಎನ್ನುವಂಥ ಕಾರ್ಯಕ್ರಮ ತುಂಬ ಅದ್ಭುತವಾದ ಫಲವನ್ನು ಬೀರ್ತದೆ ಎನ್ನುವುದು ನಮಗೂ ಕೂಡ ಹೆಮ್ಮೆಯ ಸಂಗತಿ. ಚಿದ್ಗಲ್ನಿಂದ ಕ್ಯಾಮೆರಾ ಪರ್ಸನ್ ಯತೀಶ್ ಕದ್ರಾ, ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.